ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕ್ಷೇಮವಾಗಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಂಗಳವಾರ, ನವರಾತ್ರಿಯ ಎರಡನೇ ದಿನ. ಇವತ್ತಿನ ದೇವಿ ಬ್ರಹ್ಮಚಾರಿಣಿ, ಬಣ್ಣ ಕೆಂಪು. ಸೊ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟರ ಮಟ್ಟಿಗೆ ನನ್ನ ಕೈಲಿ ಭಗವಂತ ಅದು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ, ಆ ಮಹಾತಾಯಿ ಆ ಪಾರ್ವತಿ ದೇವಿ ನನ್ನ ಕೈಲಿ ಎಷ್ಟು ಶಕ್ತಿ ಕೊಟ್ಟಿದ್ದಾರೋ ಅಷ್ಟು ಶಕ್ತಿಪೂರ್ವಕವಾಗಿ ನಾನು ಈ ನವರಾತ್ರಿ ಪೂಜೆಯನ್ನು ಮಾಡ್ಕೊ ಬರ್ತಾ ಇದ್ದೀನಿ. ಸೊ ನಿಮ್ಮೆಲ್ರಿಗೂ ಎರಡನೇ ದಿನದ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಯಾರೆಲ್ಲ ನವರಾತ್ರಿಯ ಪೂಜೆಯನ್ನು ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಈ ನವರಾತ್ರಿಯ ಪೂಜೆ ನಿಮಗೆ ಸಕಲ ಫಲವನ್ನು ಕೊಡಲಿ ಅಂತ ಹೇಳಿ ಬೇಡ್ಕೊತೀನಿ. ಸೊ ಹಾಗಿದ್ರೆ ತಡೆಯೋಕ್ಕೆ ಬನ್ನಿ, ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಬನ್ನಿ. ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ಬೆಳಗಿಂದ ಏನಾನ ಆಯಿತು ಇವತ್ತು? ಆ್ಯಕ್ಚುಲಿ ಪೂಜೆ ಮಾಡೋದು ನಿನ್ನೆನೂ ಪೂಜೆ ಮಾಡೋ ವಿಡಿಯೋ ಹಾಕಿದ್ದೀನಿ. ಸೊ ಹಾಗಾಗಿ ಪೂಜೆ ವಿಡಿಯೋ ಎಲ್ಲನೂ ನಾನು ಶೇರ್ ಮಾಡ್ತಾ ಇಲ್ಲ. ಜಸ್ಟ್ ಪೂಜೆ ಹೇಗೆ ಮಾಡಿದ್ದೀನಿ, ಇವತ್ತಿನ ಅಲಂಕಾರ ಹೇಗಿದೆ. ಸೊ ಇವತ್ತು ವಿಶೇಷವಾಗಿ ಮಲ್ಲಿಗೆ ಹೂವು, ದೇವರಿಗೆ ಮಲ್ಲಿಗೆ ಹೂವು ಅಂದರೆ ಸ್ವಲ್ಪ ಪ್ರೀತಿ ಜಾಸ್ತಿ ಅಂತ ಹೇಳ್ಬೋದು. ಈವನ್ ನಮಗೂ ಅಷ್ಟೇ ಮಲ್ಲಿಗೆ ಹೂವು ಎಷ್ಟೇ ನೀವು ಒಡವೆ ಹಾಕ್ಕೊಳ್ಳಿ, ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ಆ ಒಂದು ಫೇಸಲ್ಲಿ ಗ್ಲೋ ಅನ್ನೋದಿರುತ್ತೆ ಗೊತ್ತಾ, ಅದನ್ನು ಯಾವುದೇ ಜ್ಯುವೆಲ್ರಿನೂ ಫುಲ್ಫಿಲ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಸೊ ಇವತ್ತು ವಿಶೇಷವಾಗಿ ಮಲ್ಲಿಗೆ ಹೂವಿನ ಒಂದು ಅಲಂಕಾರ ನನ್ನ ಕೈಲಾದಷ್ಟು ಆ ದೇವಿ ಕೊಟ್ಟಷ್ಟು ಮಾಡಿದ್ದೀನಿ. ಸೊ ಹೇಗೆಲ್ಲ ಆಗಿದೆ ಪೂಜೆ ಅಂತ ಹೋಗಿ ನೋಡ್ಕೊ ಬನ್ನಿ. ಅದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಆ್ಯಂಡ್ ಒಂದೊಳ್ಳೆ ಮಾಹಿತಿನೂ ಸಹ ಶೇರ್ ಮಾಡ್ತೀನಿ. ಸೊ ಹಾಗಿದ್ರೆ let's start the video.
Sambar ಪುಡಿ ಅರ್ಧ ಕಾಲು ಕೆ ಜಿ, ಧನಿಯಾ ಪುಡಿ ಒಂದು, ನೂರು ಗ್ರಾಮ್ದು, ಗುಡ್ಡೆ ಬಿಸ್ಕೆಟ್ ಎರಡು,
ಹಾಂ ಹಾಂ ಬಾಳೆ, ಹಾಂ ಗುಡ್ಡೆ ಬಿಸ್ಕೆಟ್ ಎರಡು, ಫೇರಿಂಗ್ ಲವ್ಲಿ ಐದು, ಎಲೆ ಐದು, ಬಾಳೆಹಣ್ಣು ಆಯಿತಾ,
ಹಾಂ, ಬಾಳೆಹಣ್ಣು,
ಕುರ್ಕುರೆ ಪ್ಯಾಕೆಟ್ ಎರಡು, ಅಷ್ಟೆ.
ಹ್ಞೂ,
ಎಷ್ಟು ಐಟಮು?
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು,
ಏಳು. ಓಕೆ, ಐದು ಆರು ಏಳು, ಹಾಂ ಕರೆಕ್ಟಾಗಿದೆ.
one two three four five six seven. ಹ್ಞೂ,
ಎಷ್ಟಪ್ಪಿ?
ಇನ್ನೂರ ಐದು,
ಎಷ್ಟು?
ಟೂ ಜೀರೋ ಫೈವ್, ಇನ್ನೂರ ಐದು
ಇನ್ನೂರ
ಐದು.
ತಗೊಂಡು ಬಂದೆ.
ಇನ್ನು ನೋಡಿ ಇದೆಲ್ಲ ತೆಗಿಬೇಕು, ಲೇಟೇ ಆಗೋಯ್ತು. ಹೇಳ್ತೀವಲ್ಲ ಹೆಣ್ಮಕ್ಳಿಗೆ ಸೀರಿಯಸ್ಲಿ ಇಪ್ಪತ್ತೆಂಟು ಗಂಟೆ ಇರಬಾರ್ದು, ಅಯ್ಯೋ ಸಾರಿ ಇಪ್ಪತ್ನಾಲ್ಕು ಗಂಟೆ ಇರಬಾರ್ದು, ಇಪ್ಪತ್ತೆಂಟು ಇಲ್ಲಾಂದರೆ ನಲವತ್ತೆಂಟು ಹಾಗಿದ್ದಿದ್ರೆ ಚೆನ್ನಾಗಿರೋದು ಅನಿಸುತ್ತೆ. Hi hello welcome back. So ಈಗ ಬೆಳಗ್ಗೆ ಆ್ಯಕ್ಚುಲಿ ನಾನು ಈ ಕ್ಯಾಲೆಂಡ್ರನ್ನ ಹಿಂಗೆ ಉಲ್ಟಾ ಹಾಕಿದ್ದಕ್ಕೆ ನೆನ್ನೆ ಯಾರೋ ವಿಡಿಯೋ ಮಾಡಿದ್ದು ಶೇರ್ ಮಾಡಿದ್ನಲ್ಲ, ಆ ವಿಡಿಯೋಗೆ ಯಾರೋ ಕಮೆಂಟ್ ಮಾಡೋರೆ ನೀವು ಯಾಕೆ ಕ್ಯಾಲೆಂಡ್ರನ್ನ ಉಲ್ಟಾ ಹಾಕ್ತೀರಾ ಅಂತ. ಆ್ಯಕ್ಚುಲಿ ಅದರಲ್ಲಿ ನಮ್ಮೂರ ಹೆಸರು ಮತ್ತು ನಮ್ಮೂರವ್ರದ್ದೆಲ್ಲ ಫೋಟೋ ಇದೆ, ಸುಮ್ಮನೆ ಯಾಕೆ ಅಂತ ಹೇಳಿ ಅದನ್ನು ಹಂಗೆ ಹಾಕ್ತೀನಿ ವಿಡಿಯೋ ಮಾಡೋ ಟೈಮಿಗೆ ಮಾತ್ರ. ಆ್ಯಂಡ್ ಇನ್ನೊಂದು ಕ್ಯಾಲೆಂಡ್ರು ನಾನು ಅಲ್ಲಿ ಹಾಕಿದ್ದೀನಿ, ಸೊ ಎನಿ ಟೈಮ್ ಅದು ನಮಗೆ ನೋಡ್ಕೋತೀವಿ ನಾವು. ಸೊ ಆ್ಯಕ್ಚುಲಿ ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಬೆಳಗಿನ ಜಾವ ಮಾಡೋಕ್ಕಾಗಲಿಲ್ಲ. ಸೊ ಈಗ ಟೈಮ್ ಕರೆಕ್ಟಾಗಿ ಒಂದು ಹತ್ತುವರೆ ಆಗಿದೆ. ಸೊ ಇವಾಗ ನಾನು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಆಲ್ರೆಡಿ ಆಫೀಸ್ಗೆ ಹೋದರು, ಸೊ ಅವ್ರು ಹೋಗೋಷ್ಟೊತ್ತಿಗೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಆ್ಯಂಡ್ ತುಂಬ ಪಾರ್ಸಲ್ಗಳು ಸಹ ಬಂದಿದ್ದಾವೆ, ಅದನ್ನು ಅನ್ಬಾಕ್ಸಿಂಗ್ ಮಾಡಬೇಕು. ಸೊ ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಸೊ ಇವಾಗ ತಾನೇ ಅಂಗಡಿಗೂ ಹೋಗಿ ಬಂದೆ, ಏನೇನೆಲ್ಲ ತಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಆ್ಯಸ್ ಯೂಶುವಲ್ ನನಗೆ ಪೂಜೆಗೆ ಬಾಳೆಹಣ್ಣು ಅವೆಲ್ಲ ಬೇಕಾಗಿತ್ತು ಅಂತ ಹೇಳಿ ತಂದಿರೋದು. ನೆನ್ನೆ ನೈವೇದ್ಯಕ್ಕೆ ಅಂತ ಹೇಳಿ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೆ. ಸೊ ಇವತ್ತು ಬಾಳೆಹಣ್ಣು ಇಡೋಣ ಅಂತ ಹೇಳಿ ನೈವೇದ್ಯಕ್ಕೆ ಬಾಳೆಹಣ್ಣು ತಗೊಬಂದಿದ್ದೀನಿ. ಆ್ಯಂಡ್ ಈಗ ಹೋಗಿ ನಿನ್ನೆ ಪೂಜೆ ಮಾಡಿದ್ರೆ ತುಂಬ ಜನಕ್ಕೊಂದು ಡೌಟ್ ಇರುತ್ತೆ ಗೊತ್ತಾ, ನಿನ್ನೆ ಎಲ್ಲ ಪೂಜೆ ಮಾಡ್ತೀರಲ್ಲ ಅದನ್ನೆಲ್ಲ ಏನು ಮಾಡ್ತೀರಾ ಅಕ್ಕ ಅಂತ ಹೇಳಿ, ಒಂದು ಸೆಕೆಂಡ್ ಹಾಂ ಸೊ ಅದನ್ನೆಲ್ಲ ಏನು ಮಾಡ್ತೀರಾ ಅಂತ ಹೇಳಿ ಕೇಳ್ತೀರಲ್ವಾ. ಸೊ ಫಸ್ಟಿಗೆ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಕ್ಲೀನ್ ಮಾಡಬಾರ್ದು, ನಾವು ಫಸ್ಟು ಮಡಿ ಉಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ನೆನ್ನೆ ಹಾಕಿರೋ ಹೂವು ಆಗಿರಲಿ ಹಣ್ಣಾಗಿರಲಿ ಎಲ್ಲವನ್ನ ತೆಗಿಬೇಕಾಗತ್ತೆ. ಈವನ್ ದೀಪಕ್ಕೆ ಹಾಕಿರೋ ಬತ್ತಿನೂ ಸಹ ನಾವು ತೆಗಿಬೇಕಾಗತ್ತೆ. ಸೊ ದಿನಾ ದೇವ್ರ ಪಾತ್ರೆ ತೊಳೆಯೋಕ್ಕಾಗೋದಿಲ್ಲ, ಹಾಗಾಗಿ ಬತ್ತಿನ ಮಾತ್ರ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಈಗ ನಾನು ನಿನ್ನೆ ಸೋಮವಾರದ ವಿಡಿಯೋದಲ್ಲಿ ಶೇರ್ ಮಾಡಿದ್ನಲ್ವಾ, ಮಲ್ಲಿಗೆ ಹೂವು ತೊಗೊಂಡು ಬಂದಿರೋದು, ಕಟ್ಟಿರೋದು ಎಲ್ಲನೂ. ಸೊ ಮಲ್ಲಿಗೆ ಹೂವನ ಇವತ್ತು ಅಲಂಕಾರಕ್ಕೆ ಅಂತ ಹೇಳಿ ಬಳಸ್ತಾ ಇದ್ದೀನಿ. ಸೊ ತಡ ಮಾಡದೆ ಇವತ್ತಿನ ವಿಡಿಯೋನ ಬ್ಲಾಗನ್ನ ಶುರು ಮಾಡ್ತೀನಿ. ಇವತ್ತು ಸೆಕೆಂಡ್ ಡೇ ಆಫ್ ನವರಾತ್ರಿ. ಎಷ್ಟು ದಿನಗಳ ಕಾಲ ಆಗುತ್ತೋ ಅಷ್ಟು ದಿನಗಳ ಕಾಲ ನಾನು ಪೂಜೆ ಮಾಡ್ತೀನಿ. Because ನನಗೆ ಹಾಸ್ಪಿಟಲ್ ಚೆಕಪ್ ಬೇರೆ ಹೋಗೋದಿದೆ. ಆ್ಯಕ್ಚುಲಿ ಈ ವೀಕ್ ಬರೋಕ್ಕೆ ಹೇಳಿದರು, ಈ ವೀಕ್ ಅಂದರೆ ಪರಿಗೆ ಎಕ್ಸಾಮ್ ಇದೆ, ಸೊ ಹೋಗೋಕ್ಕಾಗಲ್ಲ. ಅದಕ್ಕೆ ಡಾಕ್ಟ್ರ್ ಹತ್ರ ರಿಕ್ವೆಸ್ಟ್ ಮಾಡಿದ್ದೀವಿ, ಸೊ that next week ಬರ್ತೀವಿ ಹಬ್ಬ ಮುಗಿಸ್ಕೊಂಡು ಅಂತ. ಅದಕ್ಕೆ ಅವರು ಓಕೆ ಪರವಾಗಿಲ್ಲ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟು ದಿನ ಆಗುತ್ತೋ ಪೂಜೆ ಮಾಡೋಕ್ಕೆ, ಆ ತಾಯಿ ಎಷ್ಟು ದಿನ ಮಾಡಿಸ್ಕೊಳ್ಳೋಕ್ಕಾಗುತ್ತೋ ಅಷ್ಟು ದಿನ ಮಾಡ್ತೀನಿ. ಇವತ್ತು ಮಂಗಳವಾರ. ಸೊ ಬೆಳಗ್ಗಿಂದ ನನಗೆ ಸಾಯಂಕಾಲ ಪೂಜೆ ಮಾಡೋಣ ಸಾಯಂಕಾಲ ಪೂಜೆ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಯಾಕೆ ಗೊತ್ತಾ, ಕೊನೆಯವರೆಗೂ ವಿಡಿಯೋನ ನೋಡಿ ಆಮೇಲೆ ನಾನು ವ್ಲಾಗನ್ನು ಶೇರ್ ಮಾಡ್ತೀನಿ. ಈಗ ನಾನು ಹೋಗಿ ರೆಡಿ ಆಗಿಬಿಟ್ಟು ಬರ್ತೀನಿ. ಅಲ್ಲಿವರೆಗೂ ಬಾಯ್ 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 ಬಾಯ್.
ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. ಮೃಡ ಹರಿಹಯ ಮುಖ ರೊಡೆಯೊಳೆ ನಿನ್ನಯ ಅಡಿಗಳಿಗೆ ರಘುವೆ ಅಮ್ಮ ಬ್ರಹ್ಮನ ರಾಣಿ, ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. ಇಂದಿರ ರಮಣನ ಹಿರಿಯ ಸೊಸೆಯು ನೀನು, ಬಂದೆನ್ನ ವದನದಿ ನಿಂದು ನಾಮವ ನುಡಿಸೆ, ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ, ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. ಪತಿತ ಪಾವನೆ ನೀ ಗತಿ ಎಂದು ನಂಬಿದೆ, ಸತತ ಪುರಂದರ ವಿಠಲನ ತೋರೆ, ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. Welcome back. ನೋಡಿದ್ರಲ್ಲ ಪೂಜೆ ಎಲ್ಲ ಹೇಗಾಯ್ತು ಅಂತ ಹೇಳಿ. ನಿಜವಾಗ್ಲೂ ನಮ್ಮ ದೇವ್ರ ಮನೆ ನೋಡೋಕ್ಕೆ ಒಂಥರ ಖುಷಿ ಗೈಸ್. ನನಗೆ ಪೂಜೆ ಮಾಡ ಮಾಡಿ ಅದೆಲ್ಲ ಆದಮೇಲೆ ಇರುತ್ತೆ ಗೊತ್ತಾ, ಒಂದು ರೀತಿ ಆ ಕಾಮ್ನೆಸ್, ಒಂದು ರೀತಿ ಮನಸ್ಸಿಗೆ ಪೀಸ್ಫುಲ್ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಯಾಕೆ ಗೊತ್ತಾ? ಯಾವತ್ತಾದರೂ ಇದನ್ನು ನೀವು ಕಂಡಿಡ್ಕೊಂಡಿದ್ದೀರಾ? ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮ ಮನಸ್ಸು ಎಷ್ಟು ಭಾರವಾಗಿ, ಏನೋ ಮನೇಲಿ ಟೆನ್ಷನ್ಸ್, ಹೆಣ್ಮಕ್ಳಿಗೆ ಹೇಳ್ಬೇಕಾ, ಸೊ ನೂರ ಒಂದು ಟೆನ್ಷನ್ಸ್ ಇರುತ್ತೆ. ಬಟ್ ಪೂಜೆ ಅಂತ ಆದಮೇಲೆ ಆ ಟೆನ್ಷನ್ಸ್ ಎಲ್ಲ ದೂರ ಹೋಗುತ್ತೆ. ಯಾಕೆ ಅಂತ ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಏಂತಕ್ಕೆ ಹಂಗಾಗುತ್ತೆ ಅಂತಂದರೆ, ಮನಸ್ಸಲ್ಲಿ ನಾವು ಏನೋ ಇಲ್ಲದೆ ಸಲ್ಲದೆ ಇರೋದೆಲ್ಲನೂ ಇಟ್ಕೋತಾ ಇರ್ತೀವಿ, ಕೊರಗ್ತಾ ಇರ್ತೀವಿ. ಆದರೆ ಒನ್ಸ್ ನೀವು ಪೂಜೆ ಮಾಡಿದ ಮೇಲೆ ನಿಮ್ಮದು ಪುಟಾಣಿ ದೇವ್ರ ಮನೆ ಆಗಲಿ, ನಿಮ್ಮದು ದೊಡ್ಡ ಲಕ್ಷ ಲಕ್ಷ ದೇವ್ರ ಮನೆ ಆಗಲಿ, ಯಾವುದೇ ದೇವ್ರ ಮನೆ ಆದ್ರೂ ದೇವರಿಗೆ ಶ್ರದ್ಧಾ ಭಕ್ತಿ ಮುಖ್ಯ. ಆಡಂಬರ ಅದೆಲ್ಲ ಇಷ್ಟ ಆಗಲ್ಲ ದೇವರಿಗೆ. ಸೊ ಇಷ್ಟಪಟ್ಟು ಬರೋ ದೇವ್ರುಗಳು ಇರ್ತಾರೇನೋ, ಬಟ್ ಆ ತಾಯಿ, ಮಹಾ ತಾಯಿ ಯಾವತ್ತೂ ಆಗಲಿ ನಿಮ್ಮ ಶ್ರದ್ಧಾಭಕ್ತಿ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಹತ್ರ ಹೇಳ್ಕೊಳ್ಳೋ ಅಷ್ಟು ಒಡವೆ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಮನಸ್ಪೂರ್ವಕವಾಗಿ ಪ್ರೀತಿ, ಭಕ್ತಿ, ಶ್ರದ್ಧೆ ಇದಿಷ್ಟಿದ್ರೆ ಸಾಕು, ನೀವು ಆ ತಾಯಿ ಮನಸ್ಸನ್ನು ಗೆದ್ದ ಹಾಗೆ ಲೆಕ್ಕ. ಸೊ ಇವತ್ತು ಪಾಪ ಯಾರೂ ಇಲ್ಲದೆ ಒಬ್ಬಳೇ ಪೂಜೆ ಮಾಡಬೇಕು, ಅದೊಂಚೂರು ಬೇಜಾರು. ಯಾಕೆ ಅಂತಂದರೆ ಹಸ್ಬೆಂಡು ಬೇಗನೆ ಬೆಳಗ್ಗೆ ಹೋ ಹೊರಟ್ರು ಆಫೀಸ್ಗೆ. ಯಾಕಂದರೆ ಇವಾಗ ಬಿಗ್ ಬಿಲಿಯನ್ ಡೇ ನಡೀತಾ ಇದೆಯಲ್ಲ ಗೈಸ್, ಇವರು ಆಕ್ಸಿಸ್ ಬ್ಯಾಂಕಲ್ಲಿ ವರ್ಕ್ ಮಾಡೋದು. ಸೊ ಆಕ್ಸಿಸ್ ಬ್ಯಾಂಕ್ಗೆ ಫ್ಲಿಪ್ಕಾರ್ಟ್ ಲಿಂಕ್ ಆಗಿದೆ. ಸೊ ಬ್ಯಾಂಕಲ್ಲಿ ವರ್ಕ್ ಮಾಡೋ ಪ್ರತಿಯೊಬ್ಬರಿಗೂ ಇವಾಗ ತುಂಬಾ ಕೆಲಸಗಳು ಜಾಸ್ತಿ ಇದೆ. ಈವನ್ ನಮ್ಮ ಯಜಮಾನ್ರಿಗೂ ಅಷ್ಟೇ. ನಿನ್ನೆ ಅಂತೂ ಫ್ಲಿಪ್ಕಾರ್ಟ್ ಆಫೀಸಲ್ಲಿ ಅವರು ವಿಡಿಯೋ ಕಾಲ್ ಮಾಡಿದರು, ಎಷ್ಟು ಸಖತ್ತಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತಂದರೆ ತುಂಬ ಖುಷಿ ಆಯಿತು. ಬಟ್ ಫ್ಯಾಕ್ಟ್ ಏನಂದರೆ ನಾವಂತೂ ಏನೂ ಪರ್ಚೇಸ್ ಮಾಡಿಲ್ಲ. ಯಾಕಂದರೆ ಸೇಲ್ ಅಂತ ಹೇಳಿ ಗೊತ್ತಾದ್ಮೇಲೆ ಪರ್ಚೇಸ್ ಮಾಡಿಲ್ಲ. ಹೆಂಗಕ್ಕ ಅಂತ ನೀವು ಕೇಳ್ಬೋದು. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತೀವಿ ನಾವು. ಅದು ನನ್ನ ಯಜಮಾನ್ರು ಹಾಗೇನೆ, ನಾನು ಹಾಗೇನೆ, ಇವನ್ ನನ್ನ ಮಗನೂ ಹಾಗೇನೆ. ಸೊ ಹಾಗಾಗಿ ನಾವೇನು ಪರ್ಚೇಸ್ ಮಾಡ್ತಾ ಇಲ್ಲ ಈ ಬಿಗ್ ಬಿಲಿಯನ್ ಡೇಗೆ. ಆ್ಯಂಡ್ ಇವತ್ತು ಏನು ಸ್ಯಾರಿ ನಾನು ವೇರ್ ಮಾಡಿದ್ದೀನಲ್ಲ ಗೈಸ್, ಈ ಸ್ಯಾರಿ ಇದಕ್ಕೊಂದು ಕತೆನೇ ಇದೆ. ಇವೆಲ್ಲ ಮದುವೆಗೆ ಮುಂಚಿನ ಸ್ಯಾರಿ. ಅಂದರೆ ನಮ್ಮ ಯಜಮಾನ್ರು ನನ್ನನ್ನು ನೋಡೋಕ್ಕೆ ಬರ್ತಾಯಿದ್ರು. ಆಮೇಲೆ ಈ ಮೂರು ದಿನ ಲೈಕ್ ಪೂ ಲೈಕ್ ಹೊಸ್ಗೆ ಹಾಕೋದು ಅಂತಾರೆ. ಸೊ ಆ ಟೈಮಲ್ಲಿ ಉಟ್ಟಂತಹ ಸೀರೆ ನಿಜವಾಗ್ಲೂ ಒಂದು ರೀತಿ ಎಮೋಷನ್ಸ್. ಇದ್ರ ಮೇಲೆ ನೀವೇನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಥ್ರೆಡ್ ಎಂಬ್ರಾಯ್ಡ್ರಿಂಗ್ ನಾನು ತೋರಿಸ್ತೀನಿ ನೋಡಿ. ಇದು ಮಿಷಿನ್ ಎಂಬ್ರಾಯ್ಡ್ರಿಂಗ್ ಅಲ್ಲ, ಕೈಯಲ್ಲಿ ಮಾಡಿರೋಂಥದ್ದು. ನೋಡಿ ಫಿನಿಶಿಂಗ್ ಗೊತ್ತಾ, ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ. ಇದು ಫ್ರಂಟ್, ಇದು ಬ್ಯಾಕ್ ಸೈಡ್. ಬ್ಯಾಕ್ ಸೈಡಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ, ಕೈಯಿಂದ ಮಾಡಿರೋದು ಗೈಸ್. ಇದೊಂಥರ ವಿಶೇಷ ನನಗೆ. ಮದುವೆಗೆ ಮುಂಚಿನ ಸೀರೆಸ್ ಎಲ್ಲ ಒಂದು ರೀತಿ ಅಮ್ಮನನ್ನು ನೆನಪು ಮಾಡುತ್ತೆ ಅಂತ ಹೇಳ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಹಾಗೇನೆ ಅಲ್ವಾ, ಗಂಡನ ಮನೇಲಿ ಎಷ್ಟೇ ಸುಖವಾಗಿದ್ರು ತಾಯಿ ಮನೆ ಅಂತ ಬಂದಾಗ ಒಂದು ಸ್ವಲ್ಪ ಎಮೋಷ್ನಲ್ ಹಾಗೆ ಆಗ್ತೀವಿ. ಸೊ ಇವೆಲ್ಲ ಮದುವೆ ಮುಂಚಿಂದು, ಬಟ್ ಬ್ಲೌಸಸ್ ಯಾವುದು ಆಗೋದಿಲ್ಲ. ಸೊ ಹಾಗಾಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಥರ ಹಾಕ್ಕೊಂಡಿರೋದು. ಸೊ ಈ ಥರ ಗೋಲ್ಡ್ ಕಲರ್ ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಿಸಿರ್ತೀನಿ. ಸೊ ಈ ಥರ ಯಾವುದಾದ್ರೂ ಮಿಸ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಆ್ಯಂಡ್ ಈಗ ಕೊನೇ ವೀಡಿಯೋಗೆ ಎಂಡಿಗೆ ಬಂದಿದ್ದೀನಿ. ಯಾಕಂದರೆ ನಾನು ಬೆಳಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿ ಬೆಳಗ್ಗೆನೇ ವ್ಲಾಗ್ ಕಂಪ್ಲೀಟ್ ಮಾಡಿ ಆದಷ್ಟು ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಆಗಲಿಲ್ಲ ಅಂದರೆ ಮಾರ್ನಿಂಗ್ ಡೆಫಿನೆಟ್ಲಿ ವೀಡಿಯೋ ಇದ್ದೇ ಇರುತ್ತೆ. ಸೊ ಈ ವಿಡಿಯೋ ಮೇ ಬಿ ಮಾರ್ನಿಂಗ್ ಬರುತ್ತಾ ಈವ್ನಿಂಗ್ ಬರುತ್ತಾ ಗೊತ್ತಿಲ್ಲ. ಸೊ ಸ್ವಲ್ಪ ಟೈಮು ಬೇಕು, ಯಾಕಂದರೆ ಸಾಯಂಕಾಲ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗೋದಿದೆ ಗೈಸ್. ಯಾಕಂದರೆ ನಿನ್ನೆನೂ ಹೋಗಿಲ್ಲ ನಾವು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಇದ್ದೀವಿ. ಅಲ್ಲಿಗೆ ಹೋದರೆ ವಾಯ್ಸ್ ಕೊಡೋದು, ಮತ್ತು ಮನೆ ಹತ್ರನೇ ಆಗಿರೋದ್ರಿಂದ ಅವರು ಸಾಂಗ್ಸ್ ಎಲ್ಲ ಹಾಕಿರ್ತಾರೆ, ಕಾಪಿರೈಟ್ ಬರುತ್ತೆ. ಆ್ಯಂಡ್ ಆಲ್ಸೋ ಇವತ್ತು ಪರ್ಯಂತ್ಗೆ ಇಂಗ್ಲೀಷ್ ಎಕ್ಸಾಮ್ ಇದೆ, ಅಂದರೆ ನಾಳೆ ವೆಡ್ನಸ್ಡೇಗೆ. ಸೊ ಹಾಗಾಗಿ ಇಂಗ್ಲೀಷ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಲ್ಲ, ಗ್ರಾಮರ್ ಇರುತ್ತೆ, ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇರುತ್ತೆ, ಇವೆಲ್ಲ ಹೇಳ್ಕೊಡ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡೋಕ್ಕೆ ಮುಂಚೆ ಬೆಳಗಿಂದ ನಾನು ಹೇಳ್ತಾ ಇದ್ದೆ, ಅಂದರೆ ವಿಡಿಯೋ ಶುರು ಮಾಡಿದಾಗ ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಆಗ್ತಾ ಇಲ್ಲ, ಸಾಯಂಕಾಲ ಮಾಡೋಣ ಅಂತ ಹೇಳಿ. ಆದರೆ ನೀವು ನಂಬೋದಿಲ್ಲ, ಇದನ್ನು ದೇವಿ ಪವಾಡ ಅಂತೀರೋ ಅಥವಾ ಆ ತಾಯಿಗೆ ನನ್ನ ಮೇಲಿರುವಂತಹ ಪ್ರೀತಿ ಅಂತ ಹೇಳಬೇಕು ಗೊತ್ತಿಲ್ಲ, ನನ್ನ ಕೈಲಿ ಪೂಜೆ ಮಾಡಿಸ್ಕೊಳ್ಳೇಬೇಕು ಅನ್ನೋ ಥರ. ಸೊ ಬೆಳಗ್ಗೆ ನಾನು ಎದ್ದಾಗ ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ, ನಾನು ಯೂಶು ಯೂಶ್ವಲಿ ಎದ್ದೊಳಗೆ ಫೈವ್ ತರ್ಟಿಗೆ, ಬಟ್ ಯಾಕೋ ತುಂಬ ತಲೆ ನೋಯ್ತಾ ಇತ್ತು. ನಿನ್ನೆನೂ ಹೆಡ್ಗೆ ಹೆಡ್ ಬಾತ್ ತೊಗೊಂಡಿದ್ದೆ ಆ್ಯಂಡ್ ಇವತ್ತೂ ಹೆಡ್ ಬಾತ್ ತೊಗೋಬೇಕಲ್ವ. ಸೊ ಹಾಗಾಗಿ ಏನು ಮಾಡಿದೆ, ಬೆಳಗ್ಗೆ ಎದ್ದ ತಕ್ಷಣವೇ ತಲೆಗೆ ಎಣ್ಣೆ ಹಾಕ್ಕೊಬಿಟ್ಟು ಹಾಗೇನೆ ಕೂತು ಬಿಸಿನೀರು ಕುಡಿತಾ ಇದ್ದೆ. ಆವಾಗ ನಂಗೊಂದು ಥಾಟ್ ಬಂತು, ಲೈಕ್ ನಾಳೆ ಸಾಯಂಕಾಲ ಮಾಡ್ಕೊಳ್ಳೋಣ ಬಿಡು, ಅದು ಸಾರಿ ಇವತ್ತು ಸಾಯಂಕಾಲ ಮಾಡೋಣ, ದೀಪಾರಾಧನೆ ಎಲ್ಲ ಮಾಡ್ತೀವಲ್ಲ ಆ ವಿಡಿಯೋನ ಶೂಟ್ ಮಾಡೋಣ ಅಂತ. ನೀವು ನಂಬೋದಿಲ್ಲ, ಎಂಟು ಗಂಟೆವರೆಗೂ ನನ್ನ ಮಗ ಸ್ಕೂಲಿಗೆ ಹೋಗಿದ್ದೆ ಎಂಟು ಗಂಟೆಗೆ, ಎಂಟು ಗಂಟೆವರೆಗೂ ನನಗೆ ಮೈಂಡ್ ಅದೇ ಥರನೇ ಇತ್ತು. ಬಟ್ ಎಂಟು ಗಂಟೆ ಆದಮೇಲೆ ಯಾಕೋ ಮನಸ್ಸು ತಡೀಲಿಲ್ಲ, ಇಲ್ಲ ನಾನು ಪೂಜೆ ಮಾಡಲೇಬೇಕು, ಬೇಗ ಮಾಡಬೇಕು ಅಂತ ಹೇಳಿ ಎಂಟು ಗಂಟೆಗೆ ಶುರು ಮಾಡಿದ್ದು ಮನೆ ಕೆಲಸ ಎಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಆಗೋಷ್ಟೊತ್ತಿಗೆ ಟೆನ್ ಫಿಫ್ಟೀನ್ ಆ ಥರ ಆಯಿತು. ಸೊ ಹಸ್ಬೆಂಡ್ ನನಗೆ ಡ್ಯೂಟಿಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ, ಫ್ಲಿಪ್ಕಾರ್ಟ್ ಬೇರೆ ಬಿಗ್ ಬಿಲಿಯನ್ ಸೇಲ್ ಇದೆ, ತುಂಬ ಕೆಲಸಗಳು ಪೆಂಡಿಂಗ್ ಇದೆ, ನಾನು ಹೊರಡ್ತೀನಿ ಅಂತ ಹೇಳಿದರು. ಸರಿ, ಅಷ್ಟೊತ್ತಿಗೆ ನಂದು ಇನ್ನೂ ಸ್ನಾನ ಆಗಿರಲಿಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡು ಸರಿ ರೀ ಆಯಿತು ಹೊರಡಿ ಅಂತ. ಈಗ ನೀವು ನಂಬಲ್ಲ, ಕರೆಕ್ಟಾಗಿ ಹತ್ತು ಮೂವತ್ತೈದು ಆಯಿತು, ಅದು ಸಾರಿ ಹತ್ತು ನಲವತ್ತೈದು ಆಯಿತು. ಸೊ ಹತ್ತುವರೆಗೆಲ್ಲ ಪೂಜೆ ಕಂಪ್ಲೀಟ್ ಆಗೋಯಿತು. ಸೊ ಅದಾದಮೇಲೆ ನಮ್ಮ ಯಜಮಾನ್ರು ಇದ್ದಿದ್ರೆ ಚೆನ್ನಾಗಿರೋದು, ಇಲ್ಲ ಪರ್ಯಂತ ಬಂದಮೇಲೆ ಮಾಡ್ಬೋದಿತ್ತು ಅಂತ. ಬಟ್ ಬೆಳಗ್ಗೆ ಮಾಡೋದು ಪೂಜೆಗಿರುವಂತಹ ಫಲ ಸಾಯಂಕಾಲ ಮಾಡೋ ಪೂಜೆಗೆ ಅಷ್ಟು ಇರೋದಿಲ್ಲ ಅಂತ ಹೇಳಿ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಬೆಳಗ್ಗೆ ಪೂಜೆ ಮಾಡಿದ್ದು ಅದೊಂದು ರೀತಿ ಮನಸ್ಸಿಗೆ ಸಮಾಧಾನ. ಸೊ ಏನೇ ಹನಿ ಗೈಸ್, ನನ್ನ ಜೀವನದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ನನಗೆ ಎಷ್ಟೊಂದು ಪವಾಡಗಳು ನಡೀತಾ ಇದೆ, ಇನ್ನೂ ನಡೆದಿದೆ, ನಡೀತಾ ಇದೆ. ಅದಕ್ಕೆ ಎಕ್ಸಾಂಪಲ್ ಇವತ್ತೂ ಅಷ್ಟೇ. ಸೊ ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳಿ ಮೈಂಡ್ ಅಂದರೆ ನನ್ನ ಮನಸ್ಸು ಇಲ್ಲ ಈಗಲೇ ಮಾಡು ಅಂತ ಹೇಳಿ ಆ ತಾಯಿ ನನ್ನ ಕೈಯಲ್ಲಿ ಪೂಜೆ ಮಾಡಿಸ್ಕೊಂಡೇ ಬಿಟ್ಲು ಇವತ್ತು. ಸೊ ಎರಡನೇ ದಿನ ತುಂಬಾ ಒಂದು ರೀತಿ ಪಾಸಿಟಿವ್ ವೈಬ್ಸ್. ಬೆಳಗ್ಗೆ ಹೆಂಗೆ ನಾನು ಒಂದು ರೀತಿ ಲೇಜಿ ಆಗಿದ್ನೋ, ಸೊ ಬಟ್ ಇವಾಗ ಪೂಜೆ ಮಾಡಿದ ಮೇಲೆ ನೀವು ನಂಬೋದಿಲ್ಲ, ರಿಯಲಿ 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 ಒಂದು ರೀತಿ ಹ್ಯಾಪಿ ಮೂಮೆಂಟ್ ಅಂತ ಹೇಳ್ತೀನಿ. So I am very thanks ಆ ತಾಯಿಗೆ. ಸೊ ನನ್ನ ಜೀವನದಲ್ಲಿ ಈ ಥರ ಸಣ್ಣ ಪುಟ್ಟ ಎಷ್ಟೊಂದು ಮಿರಾಕಲ್ಸ್ ನಡೆದಿದೆ. ನಿಜವಾಗ್ಲೂ ಹೇಳ್ತೀನಿ, ಮಿರಾಕಲ್ಸ್ ನಡೆದಿಲ್ಲ ಅಂದಿದ್ರೆ ಇವತ್ತು ನಾವು ಈಗಿರ್ತಿರ್ಲಿಲ್ಲ. ಸೊ ಯಾಕಂದರೆ ತುಂಬ ಇದೆ ಹೇಳೋದು.
ಹೇಳ್ಕೋಬೇಕಂದ್ರೂ ಗಟ್ಸ್ಬೇಕು. ಸೊ ಆ ಗಟ್ಸ್ ಇನ್ನೂ ನನ್ನ ಹತ್ರ ಇಲ್ಲ. ಹಾಗಾಗಿನೇ ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ಇವತ್ತಿನ ವಿಡಿಯೋ ನೀವೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ದಯವಿಟ್ಟು ಪೂಜೆ ವಿಡಿಯೋ ಇದು, ಪೂಜೆ ವಿಡಿಯೋ ಥರ ನೋಡಿ. ನನಗೆ ಬಂದಿರೋ ಶ್ಲೋಕಗಳಾಗಲಿ ಅಥವಾ ನನಗೆ ಬಂದಿರೋ ಒಂದು ವಿದ್ಯೆ ಆಗಲಿ, ನನಗೆ ಗೊತ್ತಿರುವಂತಹ ಮಾಹಿತಿನ ನಾನು ಶೇರ್ ಮಾಡ್ತೀನಿ. ಸೊ ಅದರಲ್ಲೂ ತಪ್ಪು ಕಂಡುಹಿಡಿಯೋಕ್ಕೆ ಅಂತಲೇ ತುಂಬ ಜನ ಇರ್ತೀರಾ. ದಯವಿಟ್ಟು ಪೂಜೆ ವಿಡಿಯೋನ ಪೂಜೆ ವಿಡಿಯೋ ಆಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ನವರಾತ್ರಿಯನ್ನು ಇನ್ನೂ ಟೈಮ್ ಇದೆ. ನಿಮಗೆ ನಿನ್ನೆ ಮಾಡೋಕ್ಕಾಗಲಿಲ್ವಾ, ಇನ್ನೂ ಟೈಮ್ ಇದೆ. ಸೊ don't worry, ಐದನೇನ ಫೈವ್ ಡೇಸ್ ಇದೆ ಅಂದಾಗಲೂ ಸಹ ನೀವು ಮಾಡಬಹುದು. ಈಗ ಆಲ್ರೆಡಿ ಟೂ ಡೇಸ್ ಕಂಪ್ಲೀಟ್ ಆಗಿದೆ. ಸೊ ಫೈವ್ ಡೇಸ್ ಇದ್ದಂಗೆ ಪ್ಲ್ಯಾನ್ ಮಾಡಿ, ಡೆಫಿನೆಟ್ಲಿ ಮಾಡಿ. ನಿಜವಾಗ್ಲೂ ನವರಾತ್ರಿ ಮಾಡಿರೋ ಎಲ್ರಿಗೂ ಒಳ್ಳೇದಾಗೇ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ಸ್ ನಾನೇ ಹೋದ ವರ್ಷ ಮಾಡಿದೆ, ಈ ವರ್ಷ ಯೂಟ್ಯೂಬ್ ನಂದು ಪೀಕ್ ಲೆವೆಲಿಗೆ ಕರ್ಕೊಂಡು ಹೋಗ್ತಾ ಇದೆ. ಸೊ ನಾನು ಒಂದೇ ಕೇಳೋದ ತಾಯಿ ಹತ್ರ, ಯಾರ ಹತ್ರನೂ ಒಂದು ರೂಪಾಯಿ ಕೇಳದೆ ಇರೋ ಥರ ನನ್ನನ್ನು ನೋಡ್ಕೋ ತಾಯಿ. ಕಷ್ಟ ಅಂತ ಬಂದವ್ರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡೋ ಥರ, ಅಥವಾ ಇಲ್ಲದೇ ಇರೋರಿಗೆ ನನ್ನ ಕೈಲಾಗುವಷ್ಟು ಸಹಾಯ ಮಾಡೋ ಥರ ಆ ಒಂದು ಜಾಗಕ್ಕೆ ನನ್ನನ್ನು ಇಟ್ಟಿರು ತಾಯಿ ಅಂತ ಕೇಳ್ಕೊತೀನಿ. ಇನ್ನು ನನಗೆ ಬಂಗ್ಲೆ ಕೊಡು, ಕಾರ್ ಕೊಡು ಅಂತ ಎಲ್ಲ ಕೇಳ್ಕೊಳ್ಳೋದಿಲ್ಲ. ಈವನ್ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇದ್ರು ಮಾಡ್ಕೋಬೇಕಾದ್ರೂ ಅಷ್ಟೇ, ನನಗೆ ಎಷ್ಟು ಬೇಕು ಜೀವನ ಮಾಡೋಕ್ಕೆ ನಂಗೆ ಅಷ್ಟು ಕೊಡು ಅನ್ ಅಷ್ಟೇ ನಾನು ಕೇಳ್ಕೊತೀನಿ. ಅದಕ್ಕೂ ಮೀರಿ ಅದಕ್ಕೂ ಮೀರಿ ಅದಕ್ಕೂ ಮೀರಿ ಅಂತ ನಾನು ಯಾವತ್ತೂ ಕೇಳ್ಕೊಳ್ಳೋದಿಲ್ಲ. ಎಲ್ರಿಗೂ ಈ ಥರ ಮೈಂಡ್ ಬರಲ್ಲ. ಕೆಲವೊಂದು ಏನಂತೀವಿ ಜ್ಞಾನ, ಯಾರ ಹತ್ರ ಜ್ಞಾನ ಇರುತ್ತೋ ಅವ್ರಿಗೆ ಆಸೆ ಅವೆಲ್ಲ ತುಂಬ ದೂರ ಇರುತ್ತೆ. ಸೊ ಆ ಥರನೇ ನನಗೂ ಆಸೆ ಗೀಸೆ ಎಲ್ಲ ದೂರನೇ, ಬಟ್ ಮಾಡ್ತಾಯಿದ್ದೀನಿ. ಸೊ ನಾವು ಮಾಡುವಂತಹ ಒಂದು ಪುಣ್ಯ ಕೆಲಸ ಆಗಿರಲಿ, ಈ ಥರ ಪೂಜೆ ಪುನಸ್ಕಾರ ಆಗಿರಲಿ, ಇವೆಲ್ಲವೂ ನಮ್ಮ ಮಕ್ಕಳನ್ನು ಕಾಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಏನು ಮಾಡ್ತೀವೋ ನಮ್ಮ ಮಕ್ಕಳು ಅದೇ ಕಲಿತಾರೆ. ಇವನ್ ಪರ್ಯಂತನೂ ಅಷ್ಟೇ. ಈಗ ಅವನಿಗೆ ನಾನು ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಈ ಒಂದು ಶ್ಲೋಕವನ್ನು ಹೇಳ್ಕೊಟ್ಟೆ. ನೀವು ನಂಬಲ್ಲ, ಎಕ್ಸಾಮ್ ಬರೆಯೋಕ್ಕೆ ಮುಂಚೆ ನೀನು ಈ ಶ್ಲೋಕವನ್ನು ಹೇಳಬೇಕು ಕಂದ ಅಂತ ಪ್ರತಿದಿನ ಮಗು ಈಗ ಎಕ್ಸಾಮ್ ಬರಿಬೇಕಾದ್ರೆ ಆ ಶ್ಲೋಕನ ಹೇಳ್ತಾನೆ. ನಿನ್ನೆ ಮ್ಯಾಥ್ಸ್ ಎಕ್ಸಾಮಲ್ಲಿ ಅವ್ನು ಎಷ್ಟು ಕಾನ್ಫಿಡೆನ್ಸಾಗಿ ಬಂದು ನನ್ನ ಹತ್ರ ಹೇಳ್ದ ಅಂದರೆ, ಮಮ್ಮಿ ಟೂ ಸಮ್ ಏನೋ ಮಾಡಿಬಿಟ್ಟೆ ಮಮ್ಮಿ, ಅದಾದ ಮೇಲೆ ನನಗೆ ಕೃಷ್ಣಾಯ ವಾಸುದೇವಾಯ ನೆನಪಾಯಿತು. ಸದ್ಯ ಆ ಎಕ್ಸಾಮ್ ಟೈಮಲ್ಲಿ ಮಗುಗೆ ಅದು ನೆನಪಾಗಿದೆಯಲ್ಲ, ಸೊ ಆವಾಗ ನೆನಪಾಯ್ತು ಮಮ್ಮಿ, ಆವಾಗ ಪೆನ್ಸಿಲ್ ಇಟ್ಬಿಟ್ಟು ಆವಾಗ ನಾನು ಶ್ಲೋಕ ಹೇಳ್ಬಿಟ್ಟು ಬರ್ದಿದ್ದೀನಿ ಮಮ್ಮಿ ಅಂತ. ಎಲ್ಲಿಗೆ ಅಂದರೆ ನಾವೇನು ಕಲಿಸ್ತೀವೋ ಮಕ್ಕಳಿಗೆ ಸಂಸ್ಕಾರ ಅದು ಕಲಿತಾರೆ ಮಕ್ಕಳು. ನೀವು ಅವ್ರ ಮುಂದೆ ಬೈತೀರಾ, ಕೆಟ್ಟದಾಗಿ ಮಾತಾಡ್ತೀರಾ, ಅವರು ಅದೇ ಕಲಿತಾರೆ. ನೀವು ಅವ್ರ ಮುಂದೆ ದೇವರನ್ನ ಪೂಜೆ ಮಾಡ್ತೀರಾ, ಅವ್ರನ್ನ ನೋಡಿ ಕಲಿತಾರೆ. ನೀವು ಯಾರಿಗಾದ್ರೂ ದಾನ ಧರ್ಮ ಮಾಡ್ತಾ ಇದ್ದೀರಾ, ಅದನ್ನು ನೋಡಿ ಕಲಿತಾರೆ. ಗಂಡ ಹೆಂಡತಿ ಕಿತ್ತಾಡ್ತಾ ಇರ್ತೀರಾ, ನೆಕ್ಸ್ಟ್ ನಿಮ್ಮ ಮಗ ದೊಡ್ಡವನಾದಾಗ ಅದನ್ನು ನೋಡಿ ಕಲಿತಾನೆ. ಏಂತಕ್ಕೆ ಮಕ್ಕಳ ಮುಂದೆ ಜಗಳ ಆಡಬಾರ್ದು ಅಂತೀವಿ ಅಂದರೆ ಇದೇ ಕಾರಣಕ್ಕೆ. ಗಂಡ ಹೆಂಡತಿ ಅಂದಮೇಲೆ ಜಗಳ ಇದ್ದೇ ಇದ್ದಿದ್ದೆ. ಅದನ್ನು ಯಾವಾಗ ಇಟ್ಕೋಬೇಕು? ಮಕ್ಕಳಿಲ್ಲ ಅಂದಾಗ, ಸ್ಕೂಲಿಗೆ ಹೋದಾಗ ನಿಮ್ದು ಏನಿದೆಯೋ ಮಾತಾಡಬೇಕು. ಮಕ್ಕಳ ಮುಂದೆ ಜೋರಾಗಿ ಕಿರ್ಚಾಡೋದು, ಕೂಗಾಡೋದು, ಇದೆಲ್ಲನೂ ಅವರು ಕಲಿಯೋಕ್ಕೆ ದಾರಿ ಮಾಡಿಕೊಟ್ಟಾಗ ಆಗತ್ತೆ. ಸೊ ನಮ್ಮ ಮಕ್ಕಳನ್ನು ಒಳ್ಳೆ ದಾರಿಗೆ ಕರ್ಕೊಂಡೋಗೋದು ಬೇರೆ ಯಾರ ಕೈಲೂ ಇಲ್ಲ, ನಮ್ಮ ಕೈಯಲ್ಲಿದೆ. ಸೊ ನಾವು ಕಲಿಸ್ಬೇಕು. ಸೊ ಸ್ವಲ್ಪ ಜಾಸ್ತಿ ಆಯ್ತೇನೋ, <laughs> ಬಟ್ ಕೇಳೋರಿಗೆ ತುಂಬ ಖುಷಿ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ಎರಡನೇ ದಿನದ ಪೂಜೆಯ ವಿಡಿಯೋ. ಇನ್ನು ನಾಳೆ ಮೂರನೇ ದಿನದ ನವರಾತ್ರಿಯ ಪೂಜೆಯ ಜೊತೆಗೆ ಸಿಗೋಣ ಅಂತ ಹೇಳ್ತಾ, lots of love, bye bye.